ನಾಡಹಬ್ಬ ಕನ್ನಡ ಹಬ್ಬ ಸಂಭ್ರಮದಿಂದ ಆಚರಿಸೋಣ, ಕೆಜೆ ಕಾಂತರಾಜ್ ಹೇಳಿಕೆ. ಮಾರ್ಚ್ 7 ಮತ್ತು 8ರಂದು ತರೀಕೆರೆಯಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ನಾಡಹಬ್ಬ ಕನ್ನಡ ಹಬ್ಬ ಸಂಭ್ರಮದಿಂದ ಆಚರಿಸೋಣ ಎಂದು ಉಪ ವಿಭಾಗಾಧಿಕಾರಿ ಡಾಕ್ಟರ್ ಕೆಜೆ ಕಾಂತರಾಜ್ ಹೇಳಿದರು. ಅವರು ಇಂದು ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕಾಲಾವಕಾಶ ತುಂಬಾ ಕಡಿಮೆ ಇದೆ, ಎಲ್ಲ ಇಲಾಖೆಯವರು ಭಾಗವಹಿಸಬೇಕು, ಯಶಸ್ವಿ ಮಾಡಬೇಕು ಎಂದು ಕರೆ ಕೊಟ್ಟರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷರಾದ ಸೂರಿ ಶ್ರೀನಿವಾಸ್ ಮಾತನಾಡಿ, ಮಾರ್ಚ್ 8ರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಸಮ್ಮೇಳನದಲ್ಲಿಯೇ ವಿಜೃಂಭಣೆಯಿಂದ ಆಚರಿಸೋಣ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಕೊಂಬಗಳನ್ನ ಹೊತ್ತು ಮೆರವಣಿಗೆಯಲ್ಲಿ ಭಾಗವಹಿಸಬೇಕು, ಪುಸ್ತಕ ಮಳಿಗೆಯನ್ನ ಸ್ಥಾಪಿಸಬೇಕು, ಶಿಕ್ಷಕರ ಜೊತೆಯಲ್ಲಿ ಪದವಿ ಪೂರ್ವ ಶಿಕ್ಷಣದ ವಿದ್ಯಾರ್ಥಿಗಳು ಭಾಗವಹಿಸಬೇಕು ಎಂದು ಹೇಳಿದರು. ತರೀಕೆರೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ರವಿ ದಳವಾಯಿ ಅವರು ಮಾತನಾಡಿದರು. ಕನ್ನಡ ಶ್ರೀ ಬಿಎಸ್ ಭಗವಾನ್, ಮಿಲ್ಟ್ರಿ ಶ್ರೀನಿವಾಸ್, ನವೀನ್ ಪೆನ್ನಯ್ಯ, ನಾಗೇನಹಳ್ಳಿ ತಿಮ್ಮಣ್ಣ ಹಾಗೂ ಎಲ್ಲ ಇಲಾಖೆಯ ಅಧಿಕಾರಿಗಳು, ಸಂಘ ಸಂಸ್ಥೆಯವರು ಹಾಗೂ ಎನ್ಆರ್ಪುರ ತಾಲೂಕು ತಹಸೀಲ್ದಾರ್ ತನುಜಾ ಸೌದತ್ತಿ ಮತ್ತು ಕಡೂರು ತಹಸೀಲ್ದಾರ್ ಮಂಜುನಾಥ್, ತರೀಕೆರೆ ತಹಸೀಲ್ದಾರ್ ಗ್ರೇಡ್ 2 ನೂರುಲ್ಲಾ ಉದಾ, ಕ್ಷೇತ್ರ ಶಿಕ್ಷಣಾಧಿಕಾರಿ ಪರಶುರಾಮಪ್ಪ, ಸಿಡಿಪಿಒ ಚರಣ್ ರಾಜ್ ಮುಂತಾದವರು ಉಪಸ್ಥಿತರಿದ್ದರು. Pradeep Nayak, NKS TV4 news, Tarikere.
ರಜೆ ಕೊಟ್ಟರು 10% ಪ್ರತಿನಿಧಿ ಖಾಲಿ ಆಗಲ್ಲ.
ಕಂಪಲ್ಸರಿ ತಗೋಬೇಕು ಅಂದ್ರೆ ತಗೊಳ್ತಾರೆ, ಕಂಪಲ್ಸರಿ ಮಾಡಿ ತಗೊಳ್ತಾರೆ.
ಅಲ್ಲ ಅಲ್ಲ, ಒಂದ್ ನಿಮಿಷ ಅಣ್ಣಯ್ಯ, ಒಂದ್ ನಿಮಿಷ 2 ದಿನ ಓಡಿ ಇದ್ದೇ ಇರುತ್ತೆ.
ಓವಡಿ ಓವಡಿ 2 ದಿನ ಇರ್ತಾರೆ. ಆದ್ರೆ ಕಂಪಲ್ಸರಿ ತಗೋಬೇಕು ಅಂತ ಮಾಡಿದ್ರೆ ಮಾತ್ರ ತಗೊಳ್ಳೋದು.
ಆಯ್ತು ಸೀತಕ್ಕ, ಯಾಕೆಂದ್ರೆ ಸೀತಕ್ಕ ಜಿಲ್ಲಾ
ರಜೆ ತಗೊಂಡು ಬೇರೆ ಕೆಲಸಕ್ಕೆ ಹೋದ್ರೆ ಅದು ಇದಾಗಲ್ಲ, ಓಡಿ ತಗೊಂತಾರೆ.
ಸರ್ ಹಾಗಲ್ಲ, ಸಾಮೂಹಿಕವಾಗಿ ಮಾಡೋದು ಬೇಡ. ಯಾರು ತಗೋತಾರೋ ಆ ಶಾಲೆ ಪೂರ್ತಿ ಸಾಮೂಹಿಕ.
ಅಲ್ಲ ಸರ್,
ಮೊನ್ನೆ ಪುಟ್ಟೇಗೌಡರು ಕೂಡ ಅಲ್ಲ, ನಮ್ಮ ಪುಟ್ಟರಾಜು ಅವರು ಅದೇ ಹೇಳಿದ್ದಾರೆ.
ರಜೆ ಕೊಡೋದ್ಕಿಂತ ಪ್ರತಿನಿಧಿಸುವ ಶುಲ್ಕ ಯಾರು ತಗೊಂಡಿದ್ದಾರೆ, ಈಗ ಒಂದ್ ಶಾಲೆನಲ್ಲಿ 6 ಜನ 6 ಜನ ತಗೊಂಡಿದ್ರೆ ಅಂತವ್ರಿಗೆ ರಜೆ ಮಾಡಕ್ ಅವಕಾಶ ಸಾಮೂಹಿಕ ರಜೆ
ಅವ್ರಿಗೆ ಅವಾಗ ಶಾಲೆ ರಜಾ. ಇಲ್ಲ ಸರ್, ಮಾತಾಡಿ ಸರ್, ದಯವಿಟ್ಟು ಮೇಡಮ್ ಮಾತಾಡಿ.
ಅದು ಸಮಸ್ಯೆ.
ನಾನು
ಹೌದು ಅಧ್ಯಕ್ಷರೇ,
ಆಗ್ಬೋದಲ್ಲ,
ಹೌದು ಸರ್. ಆಗ್ಬೋದು ಸರ್,
ನಿಮಿಷ, ನಿಮ್ ಶಾಲೆನಲ್ಲಿ 6 ಜನ ಇದ್ದೀರಿ, 6 ಜನ ಇದನ್ನ ಪ್ರತಿನಿಧಿ ತಗೊಂಡ್ರೆ ಶಾಲೆ ಬೀಗ ಹಾಕ ಬಾ ಅಲ್ಲ ಸರ್, ಬಿಇಒಗೆ ಗಮನಕ್ಕೆ ತನ್ನಿ ಬನ್ನಿ. ನಿನ್ನೆ ಅದನ್ನ ಖಂಡಿತ ಮೇಟು ಮಾಡ್ಕೊತಾರಂತೆ ಸಾಹೇಬ್ರು ಹೇಳಿದ್ದಾರೆ. ಇಷ್ಟು ಹೇಳ್ತಾ ಸಾಹೇಬ್ರು ಮಾತಾಡ್ತಾರೆ.
ಯಾರು?
ಸಮಿತಿಗಳನ್ನ ಮಾಡಿದ್ರು. ಆ ಸಮಿತಿಗಳ ಎಲ್ಲ ಅಧ್ಯಕ್ಷರುಗಳು ಮತ್ತೆ ಎಲ್ಲ ಸದಸ್ಯರುಗಳು ಇವತ್ತು ತಾವೆಲ್ಲರೂ ಕೂಡ ಹಾಜರಾಗಿದ್ರಿ. ಈಗ ನಾವು ಗ್ರೂಪ್ ಫೋಟೋ ಮುಗಿಸಿ ಈಗ ಅದ್ರ ಬಗ್ಗೆ ಇನ್ನೇನು ಹತ್ರದಲ್ಲಿದೆ ನಮ್ಮ ಜಿಲ್ಲಾ ಮಟ್ಟದ ಕನ್ನಡ ಸಾಹಿತ್ಯ ಸಂಘದ ಹತ್ರದಲ್ಲಿದೆ. ಈಗಾಗಲೇ ಬಹಳಷ್ಟು ಸುತ್ತಿನ ಸಭೆಗಳಾಗಿ ಬಹಳಷ್ಟು ಸಭೆಗಳಾಗಿದೆ. ಅದರಲ್ಲಿ ಪ್ರಮುಖವಾದಂತಹ ಸಭೆಗಳು ಅಂತ ನಾವು ಭಾವಿಸ್ತೀವಿ. ಯಾಕೆಂತಂದ್ರೆ ಈ ಜವಾಬ್ದಾರಿಯನ್ನ ಡಿಸೆಂಟ್ರಲೈಸ್ ಮಾಡ್ತಿದ್ವಿ ನಾವೀಗ. ಸಮಿತಿಗಳನ್ನ ಮಾಡಿ ಅವ್ರಿಗೆ ಜವಾಬ್ದಾರಿಯನ್ನು ವಹಿಸ್ತಿದೀವಿ. ಆ ಸಂಬಂಧಿಸಿದ ಜವಾಬ್ದಾರಿಯನ್ನು ನಿರ್ವಹಿಸ್ತಕ್ಕಂಥ ಅಧ್ಯಕ್ಷರು ಮತ್ತು ಆ ಸದಸ್ಯರುಗಳ ಕರ್ತವ್ಯ ಆಗಿರ್ತದೆ. ಯಾವ ಯಾವ ಸಮಿತಿಗಳು ಯಾವ ಕರ್ತವ್ಯವನ್ನು ನಿರ್ವಹಿಸಬೇಕು ಅನ್ನೋದ್ರ ಬಗ್ಗೆ ನಮ್ಮ ಅಧ್ಯಕ್ಷರಿಗೆ ಸ್ಥೂಲವಾಗಿ ಹೇಳಿದ್ದಾರೆ. ಅದು ಎಲ್ಲ ಅಧ್ಯಕ್ಷರುಗಳ ಗಮನಕ್ಕೆ ಇದೆ ಅಂತ ನಾನು ಭಾವಿಸ್ತೀನಿ. ನಿಮ್ಗೆ ವಹಿಸಿದಂತ ಜವಾಬ್ದಾರಿಯನ್ನು ನೀವು ಅಚ್ಚುಕಟ್ಟಾಗಿ ಚಾಚು ತಪ್ಪದೆ ಅದನ್ನ ನಿರ್ವಹಿಸಿದಲ್ಲಿ ನಮ್ಮ ಜಿಲ್ಲಾ ಮಟ್ಟದ ಒಂದು ಈ ಒಂದು ಸಮ್ಮೇಳನ ಯಶಸ್ವಿಗಳು ಎರಡು ಮಾತಿಲ್ಲ ಅಂತ ಹೇಳ್ತಾ, ಇದು ನಮ್ಮ ತಾಲೂಕಿನ ಗೌರವದ ಪ್ರಶ್ನೆ. ಜಿಲ್ಲಾ ಮಟ್ಟದ ಎಲ್ಲ ಒಂದು ಅತಿಥಿಗಳು ಭಾಗವಹಿಸ್ತಾರೆ ಮತ್ತು ರಾಜ್ಯ ಮಟ್ಟದ ಅತಿಥಿಗಳು ಆಗಮಿಸ್ತಾರೆ. ಜೊತೆಗೆ ವಿವಿಧ ಕನ್ನಡ ಸಾಹಿತಿಗಳಿರ್ಬೋದು ಮತ್ತೆ ಅನೇಕ ಲೇಖಕರುಗಳು ಆಗಮಿಸ್ತಾರೆ. ಅವರನ್ನು ಗೌರವಯುತವಾಗಿ ನಡೆಸಿಕೊಂಡು ಬಹಳ ವಿಭಿನ್ನವಾಗಿ ಮತ್ತು ವಿಶೇಷವಾಗಿ ನಡೆಸಿಕೊಂಡು ಬರ್ತಕ್ಕಂಥದ್ದು ನಮ್ಮೆಲ್ಲರೂ ಜವಾಬ್ದಾರಿ ಆಗಿದೆ ಅಂತ ಹೇಳ್ತಾ ಆ ಜವಾಬ್ದಾರಿ ತಗೊಂಡು ನಿಭಾಯಿಸಬೇಕಾಗುತ್ತೆ. ಈಗ ಜವಾಬ್ದಾರಿಯನ್ನ ಏನೋ ಆ ಸಮಿತಿಯಲ್ಲಿ ಯಾರು ಸದಸ್ಯರುಗಳಿದ್ದಾರೆ, ಅವ್ರ ಜವಾಬ್ದಾರಿ ಏನನ್ನೋದ್ರಿಂದ ನಾವು ಲಿಖಿತವಾಗಿ ಈಗ ಒಂದು ಪ್ರೊಸೀಡಿಂಗ್ಸ್ ಅನ್ನ ಕೊಡೋಣ ಸರ್. ಕೆಲವು ಜನ ಕನ್ಫ್ಯೂಷನ್ ಇರುತ್ತೆ.
ಹೌದು ಸರ್.
ಆ ಒಂದು ಸಮಿತಿನಲ್ಲಿ ಯಾರಿದ್ದಾರೆ ಅವರ ಫೋನ್ ನಂಬರ್ಸ್ ಮತ್ತೆ ಅವರ ಪದನಾಮ ಜೊತೆಗೆ ಅವರ ಜವಾಬ್ದಾರಿ ಏನನ್ನೋದನ್ನ ನಾವು ಲಿಖಿತವಾಗಿ ನಾವು ಪ್ರೊಸೀಡಿಂಗ್ಸ್ ಅನ್ನು ಹೊರಡಿಸ್ತೀವಿ.
ಹೌದು ಸರ್.
ಅದು ಪ್ರತಿಯೊಬ್ಬರು ಕೂಡ ತಲುಪುತ್ತೆ. ಮತ್ತೊಂದು ಬಾರಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಏನಪ್ಪಾ ಅಂದ್ರೆ, ಇದು ಗುಂಪಾಗಿ ನಾವು ಎಲ್ಲ ಸಮಿತಿಗಳ ಸಭೆಯನ್ನ ಮಾಡ್ತಿದ್ದೀವಿ. ಅದೇ ರೀತಿ ಅಧ್ಯಕ್ಷರುಗಳೇನಾದ್ರು ತಾವೆಲ್ಲರೂ ಕೂಡ ತಮ್ಮ ತಮ್ಮ ಸದಸ್ಯರುಗಳನ್ನ ಕರೆಸಿ ತಾವೊಂದ್ಸಲ ನೀವು ಮೀಟಿಂಗ್ ಅನ್ನ ಮಾಡಿದ್ರೆ ಅದು ಇನ್ನೂ ಕೂಡ ಯಶಸ್ವಿ ಆಗುತ್ತೆ ಅಂತ ಭಾವಿಸ್ತಾ, ಏನು ಸಮ್ಮೇಳನ ಬಹಳ ಹತ್ತಿರದಲ್ಲಿದೆ. ಅನೇಕ ಅಧಿಕಾರಿಗಳು ಬಹಳಷ್ಟು ಜವಾಬ್ದಾರಿಗಳನ್ನ ವಹಿಸಿದ್ದೀವಿ. ಜೊತೆಗೆ ವಿಶೇಷವಾಗಿ ನಾವು ಒಂದು ಸಪ್ತಗಿರಿ ಕನ್ವೆನ್ಷನ್ ಅನ್ನು ಮಾಡಬೇಕು ಅನ್ಕೊಂಡಿದ್ರು. ಅದು ಅವತ್ತು ಮೀಟಿಂಗ್ ಅಲ್ಲಿ ಮಾನ್ಯ ಶಾಸಕರ ಒಂದು ಭಾವನೆಯಂತೆ ನಮ್ಮ ಬೈಲೂರಿನ ಒಂದು.